ನಮಸ್ಕಾರ. ಈ ದಿನ ಜ್ಯೋತಿಷ್ಯ ಬೆಳಕು ಕಾರ್ಯಕ್ರಮದಲ್ಲಿ 27 ನಕ್ಷತ್ರಗಳಲ್ಲಿ 11ನೇ ನಕ್ಷತ್ರ ಹುಬ್ಬ ನಕ್ಷತ್ರ ಅಥವಾ ಪೂರ್ವ ಪಾಲ್ಗುಣಿ ಅಂತ ಕರೀತಾರೆ. ಈ ನಕ್ಷತ್ರದ ಅಧಿಪತಿ ಬಂದು ಶುಕ್ರ ಗ್ರಹ ಆಗಿರ್ತದೆ. ಸಿಂಹ ರಾಶಿಗೆ 4 ಚರಣಗಳು ಸೇರ್ತವೆ, 4 ಪಾದಗಳು ಸಿಂಹ ರಾಶಿಗೆ ಸೇರ್ತವೆ. ಸಿಂಹ ರಾಶಿ ಅಧಿಪತಿ ಸೂರ್ಯದೇವ. ಈ ನಕ್ಷತ್ರದವರು ಬಹಳಷ್ಟು ಸೋಷಿಯಲ್ ವರ್ಕರ್ ಆಗಿರ್ತಾರೆ, ತುಂಬಾ ಆಕ್ಟಿವಿಟಿಯಲ್ಲಿ ಇರ್ತಕ್ಕಂಥವ್ರಾಗಿರ್ತಾರೆ ಮತ್ತು ಸರ್ಕಾರಿ ವೃತ್ತಿಯಲ್ಲಿ ಇವರು ಜೀವನೋಪಾಯ ಮಾಡ್ತಾರೆ ಮತ್ತು ರಾಜಕೀಯ ಸಲಹೆಗಾರರು ಹೆಚ್ಚಾಗಿರ್ತಾರೆ ಮತ್ತು ರಾಜಕೀಯವನ್ನು ಕೂಡ ಮಾಡುವಷ್ಟು ಚತುರರಾಗಿರ್ತಾರೆ ಈ ಹುಬ್ಬ ನಕ್ಷತ್ರದವರು. ಇದರ ಅಧಿಪತಿ ಶುಕ್ರ ಒಳ್ಳೆ ಸೌಕರ್ಯಗಳನ್ನ ಎಲ್ಲ ರೀತಿಯಿಂದನೂ, ವಾಹನ ಭಾಗ್ಯ ಅವ್ರಿಗೆ ಜಲ್ದಿ ಸಿಗುತ್ತೆ. ಇವರು ಜಾಬ್ ಹೋಗುವಷ್ಟರಲ್ಲಿ ವಾಹನ ಸೌಕರ್ಯ ಇರುತ್ತೆ, ಅಷ್ಟೊಂದು ಫುಟೇಜ್ ಕೊಡ್ತಾನೆ ಶುಕ್ರದೇವ. ಮತ್ತೆ ಇವ್ರಿಗೆ ಏನಾಗಿರುತ್ತೆ ಅಂದ್ರೆ ಮಾತುಗಳಲ್ಲಿ ಚತುರಾಗಿರ್ತಾರೆ, ತುಂಬಾ ಅರ್ಥಗರ್ಭಿತವಾದ ಮಾತುಗಳನ್ನ ಆಡ್ತಾರೆ. ಇವರು ಒಳ್ಳೆ ದಾನಶೀಲರು ಕೂಡ ಹೌದು. ಯಾರಾದ್ರೂ ಪುಣ್ಯಕ್ಷೇತ್ರಗಳಿಗೆ ದಾನ ಮಾಡಿದ್ದಾರೆ ಅಂದ್ರೆ ಇವ್ರ ಹೆಸರು ಮುಂಚೂಣಿಯಲ್ಲಿ ಇರ್ತದೆ. ಅಂತ ದಾನಶೀಲರು ಮತ್ತು ಕಾಂತಿಯುತರು, ನೋಡ್ಲಿಕ್ಕೆ ಅಟ್ರಾಕ್ಟಿವ್ ಇರ್ತದೆ ಇವ್ರ ಫೇಸಲ್ಲಿ. ಭಗವಂತನ ಆಶೀರ್ವಾದದಿಂದ ಹುಬ್ಬ ನಕ್ಷತ್ರದಲ್ಲಿ ಜನ್ಮ ತಗೊಂಡಿದ್ದಾರೆ ಅಂದ್ರೆ ಸೊ ಪಾಸ್ಟ್ ಲೈಫ್, ಪೂರ್ವ ಜನ್ಮದ ಪುಣ್ಯದ ಮನೆಯಲ್ಲಿ ಇವ್ರಿಗೆ ಶುಕ್ರನ ನೋಟ ಚೆನ್ನಾಗಿರುತ್ತೆ. ಈ 12 ರಾಶಿ ಚಕ್ರಗಳ ಕುಂಜದಲ್ಲಿ ಇವರು 5ನೇ ಮನೆ ಮತ್ತು 2ನೇ ಮನೆ ತುಂಬಾ ಟಾಪ್ ಇರುತ್ತೆ ಅಂತ ನಾನು ಬಹಳ ಪ್ರೆಡಿಕ್ಷನ್ ಅಲ್ಲಿ ನೋಡಿದ್ದೀನಿ. ಯಾಕೆ ಅಂದ್ರೆ ಇವ್ರಿಗೆ ಸೂರ್ಯ ಮತ್ತು ಶುಕ್ರ, ಸೂರ್ಯದೇವ ಬಂದು ರಾಶಿ ಅಧಿಪತಿ ಆಗ್ತಾನೆ, ಆಡಳಿತ ನಡೆಸಲಿಕ್ಕೆ ಸೂಪರ್, ಒಳ್ಳೆ ಆಧ್ಯಾತ್ಮಿಕ ಮನಸ್ಸು ಭಾವನೆಗಳನ್ನ ಕ್ರಿಯೇಟ್ ಮಾಡ್ತಾನೆ. ಶುಕ್ರ ಬಂದು ಧನವನ್ನ ಕೊಡ್ತಾನೆ ಮತ್ತು ಈ ಪಾಸಿಟಿವ್ನೆಸ್ ಅನ್ನ ಹೆಚ್ಚು ಕ್ರಿಯೇಟ್ ಮಾಡ್ತಾನೆ. ಹೀಗಾಗಿ ಈ ಗ್ರಹ ತುಂಬಾ ಒಳ್ಳೆ ನಕ್ಷತ್ರಗಳ ಒಂದು ಕುಂಜ ಅಂತ ಹೇಳ್ಬೋದು ನಾವಿಲ್ಲಿ. ಮತ್ತೆ ಇನ್ನೊಂದು, ನಾವು ಈ ನಕ್ಷತ್ರವನ್ನ ಬೇರೆ ಯಾವುದೇ ರೀತಿಯಿಂದ ಶುಭ ಕಾರ್ಯಗಳಿಗೆ ಬಹಳಷ್ಟು ಬಳಸಲ್ಲ ಈ ನಕ್ಷತ್ರ. ಯಾಕಂದ್ರೆ ಮನುಷ್ಯ ಗಣ ಆಗಿರೋದ್ರಿಂದ ನಾವು ಇದನ್ನ ಬಾವಿ ಬೋರ್ಗಳನ್ನು ಕೊರೆಸ್ಲಿಕ್ಕೆ ಈ ತರ ಮಾತ್ರ ನಾವು ಶುಭ ಇಷ್ಟು ಎರಡೇ ಕಾರ್ಯಕ್ರಮಗಳಿಗೆ ಇದನ್ನ ನಾನು ಕೊಡ್ತೇನೆ. ಮತ್ತು ಇದರ ವಿಶಿಷ್ಟತೆ ಏನು ಅಂದ್ರೆ ತುಂಬಾ ಬೇಗ ಏನ್ ಅಚೀವ್ ಮಾಡ್ಬೇಕು ಅನ್ಕೊಂತೀರೋ ಅದನ್ನ ಜಲ್ದಿ ಮಾಡುವಷ್ಟು ಫುಟೇಜ್ ಇದೆ ಈ ನಕ್ಷತ್ರದವ್ರಿಗೆ. ಏನಾದ್ರೂ ಅಚೀವ್ ಮಾಡ್ಬೇಕು ನಾನು ಅಂತ ಅನ್ಕೊಂಡ್ರೆ ಬೇಗ ಸಾಧಿಸ್ಬಿಡ್ತಾರೆ, ಅಷ್ಟೊಂದು ಪರಿಪೂರ್ಣವಾಗಿದೆ. ಮತ್ತು ಈ ನಕ್ಷತ್ರದವರು ವಜ್ರವನ್ನ ಧರಿಸ್ಬೋದು, ಅರಳುಗಳನ್ನ ವಜ್ರವನ್ನ ಧರಿಸ್ಬೋದು. ಮತ್ತೆ ರಾಶಿ ಚಕ್ರ ಮೂಲವಾಗಿ ನಾವು ಮಾಣಿಕ್ಯವನ್ನ ಕೊಡ್ತೇವೆ. ಹೀಗಾಗಿ ಈ ರಾಶಿಯವರು ತುಂಬಾ ಪುಣ್ಯಕ್ಷೇತ್ರಗಳ ದರ್ಶನ ಚೆನ್ನಾಗಿ ಮಾಡ್ಕೊಳ್ಳಿ. ಮತ್ತು ನಿಮ್ಮ ನವಾಂಶ ಕುಂಡಲಿಯನ್ನ ನೋಡಿದಾಗ ಜಾತಕದಲ್ಲಿ ಯಾವ ಗ್ರಹಗಳ ದಶೆ ನಡೀತಾ ಇದೆ ನೋಡ್ಕೊಂಡು ಮುಂದಿನ ಪೂಜೆ ಮತ್ತು ಹೋಮ ಹವನಗಳನ್ನ ನೋಡ್ಕೊಂಡಾಗ ನೀವು ಬೇಗ ಕ್ಲಿಕ್ ಆಗ್ತೀರಿ ಅಂತ ನಾ ಈ ಒಂದು ಇದರಲ್ಲಿ ಭರವಸೆಯನ್ನು ಕೊಡ್ತೇನೆ. ಅಷ್ಟು ಚೆನ್ನಾಗಿದೆ ನಿಮ್ಮ ಒಳ್ಳೆ ನಕ್ಷತ್ರ. ಸೊ ಮುಂದೆ ಯಾರ್ಯಾರು ಈ ನಕ್ಷತ್ರಗಳ ಬಗ್ಗೆ ಕೇಳ್ತಿರಲ್ಲ, ನೀವು ನಿಮ್ಮ ವಾಟ್ಸಪ್ಗಳಲ್ಲಿ ಡೇಟ್ ಆಫ್ ಬರ್ತು, ಟೈಮಿಂಗ್ ಅನ್ನ ಸರಿಯಾಗಿ ನನಗೆ ಮೆನ್ಷನ್ ಮಾಡಿ. ಜಾತಕವನ್ನ ನೋಡಿದ ನಂತರ ಬೇರೆ ಏನು ಇರಲ್ಲ, ಅಲ್ಲಿ ಗ್ರಹಗಳ ವೇರಿಯೇಷನ್ ಆಗ್ಬಿಡ್ತದೆ. ನೀವು ಟೈಮಿಂಗ್ ಅನ್ನ ಬೆಳಗ್ಗೆನೋ ಮಧ್ಯಾಹ್ನೋ ಸಾಯಂಕಾಲನೋ ಸರಿಯಾಗಿ ಬರೆದು ನನಗೆ ವಾಟ್ಸಪ್ ಅಲ್ಲಿ ಕಳಿಸಿ. ನಾನು ನಿಮ್ಗೆ ಅದನ್ನ ವಾಪಸ್ ನಿಮ್ಗೆ ಏನೇನು ಇದೆ ಅದೆಲ್ಲವನ್ನ ಜಾತಕವನ್ನ ಕಳಿಸ್ಕೊಡ್ತೇನೆ. ಓಕೆ, ಧನ್ಯವಾದಗಳು.